ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಅದರ ಶಿಖರವನ್ನ ನಾನಿವಾಗ ಗಾಂಧಿ ಬಜಾರ್ ಸರ್ಕಲ್ಗೆ ಬಂದಿದ್ದೇನೆ. ವರಲಕ್ಷ್ಮಿ ಹಬ್ಬದ ಪ್ರಯುಕ್ತ ಕೆಲವೊಂದು ಪದಾರ್ಥಗಳನ್ನ, ವರಲಕ್ಷ್ಮಿ ಅಲಂಕಾರಕ್ಕೆ ಬೇಕಾದಂತ ಪದಾರ್ಥಗಳನ್ನ ತಗೊಳ್ಳಿಕ್ಕೆ ಬಂದಿದ್ದೇನೆ. ಬನ್ನಿ, ನಿಮ್ಗೂ ತೋರಿಸ್ತೇನೆ. ನೋಡೋಣ ಗಾಂಧಿ ಬಜಾರ್ ಸರ್ಕಲ್ ಹೇಗಿದೆ ಅಂತ ಹೇಳಿ. ನೋಡಿ ಹಣ್ಣುಗಳು. ಗಾಂಧಿ ಬಜಾರ್ ಸರ್ಕಲ್ಗೆ ನಾನು ಬಂದಿದ್ದೇನೆ. ಹೂವು ಹಣ್ಣುಗಳ ಒಂದು ವ್ಯಾಪಾರ ಭರದಿಂದ ಸಾಗ್ತಾ ಇದೆ ನೋಡಿ ಇಲ್ಲಿ. ನಿಮಗೆ ಯಾವ ಯಾವ ತರದ ಹೂವುಗಳು ಬೇಕು, ಹಣ್ಣು ಬೇಕು, ಆಮೇಲೆ ಇಲ್ಲಿ ಗ್ರಂಥಿಗೆ ಅಂಗಡಿಗಳು ಸಾಕಷ್ಟಿದೆ, ಹೂ ಬತ್ತಿಗಳು ಎಲ್ಲ ಸಾಕಷ್ಟಿದೆ. ಬೇರೆ ಬೇರೆ ವೆರೈಟಿಯ ಒಂದು ಹಣ್ಣುಗಳನ್ನ ನೀವು ಕಾಣ್ತೀರಿ
ಏನ್ ಬೇಕಾ? ಏನ್ ಬೇಕಮ್ಮ? ಏನ್ ಬೇಕಣ್ಣ?
ನೋಡಿ. ಹಣ್ಣು, ತರಕಾರಿ ಬೆಲೆ ಅಂತೂ ಜಾಸ್ತಿ, ತುಂಬಾ ಫ್ರೆಶ್ ಆಗಿರುತ್ತೆ ಹೂವು ಹಣ್ಣು ಇಲ್ಲಿ. ತರಕಾರಿ ಆಗಿರಬಹುದು ನೋಡಿ, ಎಷ್ಟು ಫ್ರೆಶ್ ಆಗಿರುತ್ತೆ.
ಇವಾಗ ಮೂರು ಬರುತ್ತೆ.
ಈಗ ತಾನೇ ಕಿತ್ಕೊಂಡ್ ಬಂದಿದೀವೇನೋ ಅನ್ನೋ ಹಾಗೆ ಇರುತ್ತೆ. ಈಗಿನಿಂದಲೇ ಹಬ್ಬಕ್ಕೆ ತಯಾರಿ ನಡೀತಾ ಇದೆ. ಸಾಕಷ್ಟು ಬಟ್ಟೆ ಅಂಗಡಿಗಳು, ಮುಂಗಟ್ಟುಗಳು ಎಲ್ಲ ಇವೆ ಗಾಂಧಿ ಬಜಾರ್ ಸರ್ಕಲ್ ಅಲ್ಲಿ. ನೋಡಿ, ನಮ್ಮ ಸೇಪೆಕಾಯಿ ಇರಬಹುದು, ಆಮೇಲೆ ವೀಳ್ಯದೆಲೆ ಇರಬಹುದು, ನೋಡಿ ಬಳೆಗಳಿರಬಹುದು, ಎಲ್ಲವೂ ಸಹ ಇಲ್ಲಿ ಸಿಗುತ್ತೆ. ಸರ್ಕಲ್ ನೋಡೋದಕ್ಕೆ ಚಂದ. ನೋಡಿ ನಮ್ಮ ನೇರಳೆ ಹಣ್ಣು. ಹೂವಿನ ಮಾರುಕಟ್ಟೆಯನ್ನ ನಿಮ್ಗೆ ತೋರಿಸ್ತೇನೆ. ಇದು ಸರ್ಕಲ್ಲು ನೋಡಿ, ಎಷ್ಟು ಬಗೆಯ ಹೂಗಳನ್ನ ನೀವು ನೋಡ್ತಾ ಇದ್ದೀರಿ ನೋಡಿ. ಚೆಂಡು ಹೂವಿಂದ ಹಿಡಿದು ಬೇರೆ ಬೇರೆ ಹೂಗಳನ್ನ ನೀವಿಲ್ಲಿ ಕಾಣ್ತೀರಿ ನೋಡಿ. ಎಷ್ಟು ವೆರೈಟಿ ಹೂಗಳು ಬೇಕು ನಿಮಗೆ ಅಷ್ಟು ಸಿಗುತ್ತೆ ಇಲ್ಲಿ. ಯಶೋಧ ಬಂದ್ರು, ಆತ್ಮೀಯ ಸ್ವಾಗತ ಯಶೋಧ.
ನಮ್ಮ ಗಾಂಧಿ ಬಜಾರಲ್ಲಿ ಮಾವಿನ ಸೊಪ್ಪು, ಬೇವಿನ ಸೊಪ್ಪಿಂದ ಹಿಡಿದು ಪ್ರತಿಯೊಂದು ಹೂಗಳು, ಹಣ್ಣುಗಳು ಎಲ್ಲ ಸಿಗುತ್ತೆ. ತುಂಬಾ ಫ್ರೆಶ್ ಆಗಿರುತ್ತೆ ನೋಡಿ. ಎಷ್ಟು ಹೂ ಬೇಕೋ ಬಂದು ತಗೊಳ್ಳಿ, ಬೇಕಾದಷ್ಟು ತರ ಹೂವುಗಳಿದೆ, ಹಣ್ಣುಗಳಿದೆ. ಹಾಗೇನೆ ಹಾರಗಳು ಬೇಕಾ ನಿಮ್ಗೆ? ನೋಡಿ, ವರ್ಷದ 365 ದಿನಗಳಲ್ಲೂ ಸಹ ಇಲ್ಲಿ ಹೂವಿನ ಹಾರಗಳು ಸಿಗುತ್ತೆ. ನೋಡಿ ನೋಡಿ, ಕುಂಬಳಕಾಯಿಗಳು, ಯಾವ ರೀತಿಯ ತರಕಾರಿ ಬೇಕು ನಿಮ್ಗೆ? ಗಾಡಿಗಳ ಒಂದು ಪೂಜೆಗೆ, ಅಮಾವಾಸ್ಯೆ ಪೂಜೆಗೆ ತೆಂಗಿನಕಾಯಿಗಳು ಮತ್ತೆ ಹಣ್ಣುಗಳನ್ನ, ತರಕಾರಿಗಳನ್ನ ನೀವು ನೋಡ್ತೀರಿ. ಹೂಗಳು ನೋಡ್ಬೇಕು ಅಂತ ಹೇಳಿದ್ರೆ ನಾವು ಗಾಂಧಿ ಬಜಾರ್ಗೆ ಬರ್ಬೇಕು. ಎಷ್ಟು ನೋಡಿ, ಘಮ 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 ವಾಸನೆ, ಸುಗಂಧ ರಾಜದ ವಾಸನೆ ಹೇಗೆ ಬರ್ತಾ ಇದೆ ಅಂದ್ರೆ ಇನ್ನೊಂದು ಅರ್ಧ ಗಂಟೆ ಇಲ್ಲೇ ನಿಂತ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ಹಾಯ್ ಈಶಮ್ಮ ಅಂತ ಬಂದ್ರು ಅಭಿ. ನಾನು ಬೆಂಗಳೂರಿನ ಗಾಂಧಿ ಬಜಾರ್ ಸರ್ಕಲ್ ಅಲ್ಲಿ ಇದ್ದೇನೆ. ಹಬ್ಬಕ್ಕೆ ಯಾರಾದ್ರೂ ಬರುವಂತವ್ರು ಇದ್ರೆ ಇಲ್ಲಿ ಬಂದು ವ್ಯಾಪಾರವನ್ನ ಮಾಡ್ಕೊಳ್ಳಿ, ಹೂವು ಹಣ್ಣನ್ನ ಅಂತ ಹೇಳಿ ಬಂದಿದ್ದೇನೆ. ತುಂಬಾ ಚೆನ್ನಾಗಿದೆ ನೋಡಿ, ಹೂಗಳಿರ್ಬೋದು. ಬಹಳ ಚಂದದ ಹೂವು ಹಣ್ಣುಗಳ ಒಂದು ಮಳಿಗೆಗಳು ಸಾಕಷ್ಟು ಇದೆ ಇಲ್ಲಿ. ಅಭಿ ಬಂದ್ರು, ಹಾಯ್ ಈಶಮ್ಮ ಅಂತ ಹೇಳಿ ಸಪೋರ್ಟ್ ಸಪೋರ್ಟ್ ಅಂತಿದ್ದಾರೆ. ಯಶೋಧ ಪಾಕಶಾಲೆ ಆತ್ಮೀಯ ಸ್ವಾಗತ ನಿಮ್ಗೆ. ಪ್ರಸಿದ್ಧಿಯಾದಂತಹ ಯಾವ್ದು ವಿದ್ಯಾರ್ಥಿ ಭವನ್ ಸಹ ಇಲ್ಲೇ ಇರುವಂತದ್ದು. ಬಹಳಷ್ಟು ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದ ಕಾಲದಲ್ಲಿ ಇಲ್ಲಿ ಬರ್ತಾ ಇದ್ರು. ವಿದ್ಯಾರ್ಥಿ ಭವನ್ ಸಹ ಇಲ್ಲೇ ಇದೆ. ಗಾಂಧಿ ಬಜಾರ್ ಸರ್ಕಲ್ ಗ್ರಂಥಿಕೆ ಅಂಗಡಿಗಳಿವೆ. ಯಶೋಧ ಪಾಕಶಾಲೆ ಆತ್ಮೀಯ ಸ್ವಾಗತ, ಅಭಿ ಆತ್ಮೀಯ ಸ್ವಾಗತ. ಗಾಂಧಿ ಬಜಾರನ್ನ ಒಮ್ಮೆ ತೋರ್ಸೋಣ ಅಂತ ಹೇಳಿ ಬಂದೆ. ನೋಡಿ, ಗ್ರಂಥಿಗೆ ಅಂಗಡಿಗಳಿವೆ ನೋಡಿ. ಇದು ನೋಡಿ ಅವಲಕ್ಕಿ, ಕೆಂಪು ಅವಲಕ್ಕಿ.
ಎಷ್ಟು ಇದು ಕೆಂಪು ಅವಲಕ್ಕಿ ರೇಟ್? ರೇಟ್ ಎಷ್ಟು ಕೆಂಪು ಅವಲಕ್ಕಿ? 90 ರೂಪಾಯಿ ಕೆಜಿ ಅಂತ ನೋಡಿ ನೀವು. ನಾವು ಮಾಮೂಲಿ ಬಿಳಿದು ಅವಲಕ್ಕಿ ನೋಡ್ತೇವೆ, ಇಲ್ಲಿ 90. ತುಂಬಾ ರುಚಿಯಾಗಿರುತ್ತೆ ಇದು. ಅವಲಕ್ಕಿ ಆದ್ರೂ ಮಳೆ ಅಥವಾ ಎಣ್ಣೆಲಾದ್ರೂ ಕರಿಬಹುದು, ತುಪ್ಪದಲ್ಲಿ ಕರಿಬಹುದು, ತುಂಬಾ ಚೆನ್ನಾಗಿರುತ್ತೆ. ಸಾಧ್ಯವಾದ್ರೆ ಹೊಸ ಪದಾರ್ಥ ಸಾಧ್ಯವಾದ್ರೆ ಕೊಂಡುಕೊಳ್ಳಿ. 90 ಕೆಜಿ ಅಂತ ಹೇಳ್ತಾ ಇದ್ದಾರೆ. ನಾನು ತಗೋತೇನೆ ಆಮೇಲೆ ಬಂದು. ಸೀಗೆಕಾಯಿ ಸಿಗೋದಿಲ್ಲ ಅಂತ ಹೇಳ್ತೀರಲ್ಲ ನೀವು, ನೋಡಿ ಬಂದು ತಗೊಳ್ಳಿ. ಇಲ್ಲಿ ನೆನ್ಸ್ಬಿಟ್ಟು ತಲೆಗೆ ಹಾಕೊಳ್ಳಿ, ತಲೆ ಹೊಟ್ಟು ಕಡಿಮೆ ಆಗುತ್ತೆ. ಸೀಗೆ ಪುಡಿ ಗ್ರಂಥಿಗೆ ಅಂಗಡಿಗಳಲ್ಲಿ ಖಂಡಿತ ಸಿಗುತ್ತೆ. ಅಂಟವಾಳದ ಕಾಯಿನೂ ನಾನೊಮ್ಮೆ ತಗೊಂಡಿದ್ದೆ ಇಲ್ಲಿ. ನೋಡಿ, ಇದು ಸೀಗೆಕಾಯಿ ಇಲ್ಲಿ ಮಾರ್ತಾ ಇದ್ದಾರೆ. ಒಂದು ನೀವು ಆಗಾಗ ಬಂದು ತಗೊಂಡು ನೀರಲ್ಲಿ ನೆನೆಸಿ ಮಿಕ್ಸಿಗೆ ಹಾಕೊಂಡ್ರೆ ಖಂಡಿತ ನಾವು ಶಾಂಪೂ ಬಳಸೋದು ಬೇಡ. ಯಶೋದ ಸಾಕಷ್ಟು ಅಂಗಡಿ ಮಳಿಗೆಗಳಿದೆ, ಫ್ಯಾನ್ಸಿ ಸ್ಟೋರ್ಗಳಿದೆ. ಹಾಗೇನೆ ನೋಡಿ ಹೂವಿನ ಮಾರುಕಟ್ಟೆ, ಎಷ್ಟು ಚಂದದ ಹೂಗಳು, ಎಷ್ಟು ಬಣ್ಣದ ಗುಲಾಬಿ ಹೂಗಳಿದೆ ನೋಡಿ ಇಲ್ಲಿ. ಹಳದಿ ಇದೆ, ಡೇರೆ ಇದೆ, ಆಮೇಲೆ ಸೇವಂತಿಗೆ ದಿಂಡು ಕಟ್ತಾ ಇದ್ದಾರೆ ನೋಡಿ. ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬನ್ನಿ, ಇಲ್ಲಿ ಸಾಕಷ್ಟು ಹೂಗಳು ಸಿಗುತ್ತೆ. ಒಂದು 3 ದಿನ ಮುಂಚೆ ಬಂದು ತಗೊಳ್ಳಿ, ತುಂಬಾ ರಶ್ ಇರುತ್ತೆ. ಇದು ವಿದ್ಯಾರ್ಥಿ ಭವನ್ ಹೋಟೆಲ್ ಇದೆಯಲ್ಲ, ಅದ್ರ ಎದುರುಗಡೆ ಇದೆ ಹೂವಿನ ಅಂಗಡಿ, ತಗೊಳ್ಬೋದು ನೋಡಿ. ಗಣೇಶನ ಹೂವು ಅಂತ ಹೇಳಿ ಕರೀತಾರಲ್ಲ, ಆ ಹೂವಿನ ಹಾರ ಸಹ ಇದೆ. ಆಮೇಲೆ ವಿದ್ಯಾರ್ಥಿ ಭವನ್ ಹೋಟೆಲ್ ಇವತ್ತು ರಜಾ ಅನ್ಸುತ್ತೆ. ವಿದ್ಯಾರ್ಥಿ ಭವನ್ ಇದೆ ನೋಡಿ, ಬಹಳಷ್ಟು ಪ್ರಸಿದ್ಧಿ ಪಡೆದಂತಹ ವಿದ್ಯಾರ್ಥಿ ಭವನ್ ಸಹ ಇಲ್ಲಿ ಕಾಣಿಸ್ತಾ ಇದೆ. 1943ರಲ್ಲಿ ಇದು ವಿದ್ಯಾರ್ಥಿ ಭವನ್ ಆರಂಭ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ ಸಹ ಇದು ನಡೀತಾನೆ ಇದೆ. ಸಂಜೆ ಇನ್ನಷ್ಟು ಚೆಂದಾಗಿರುತ್ತೆ. ನೋಡಿ, ಇದು ಏನಿರಬಹುದು ನೀವೇ ಹೇಳಿ, ಕಮೆಂಟ್ ಮಾಡಿ ಯಾವ ಹೂವಿದು ಅಂತ ಹೇಳಿ. ವರಮಹಾಲಕ್ಷ್ಮಿಗೆ ಹಾಕ್ತಾರೆ. ಇದನ್ನ ನಾನು ಕೇದಿಗೆ ಇರಬಹುದು ಅಂತ ಅನ್ಕೊಂಡಿದ್ದೇನೆ. ಯಾವ ಹೂವು ಅಂತ ಹೇಳ್ಬಿಟ್ಟು ನೀವು ತಿಳಿಸಿ ನನಗೆ. ವೆಜ್ ರುಚಿ ಬಂದ್ರು ಆತ್ಮೀಯ ಸ್ವಾಗತ. ತುಂಬಾ ರೇಟ್ ಅಲ್ವಾ ಸಿಸ್ಟರ್? ಹಾ, ಸ್ವಲ್ಪ ಬೆಲೆ ಜಾಸ್ತಿ. ಇದು ಯಾವ ಹೂವು ಹೇಳಿ ಅಭಿ ಅಥವಾ ವೆಜ್ ರುಚಿ ಅವರೇ, ಇದು ಯಾವ ಹೂವು? ಕೇದಿಗೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾ ಹೌದು, ಕೇದಿಗೆ ಅಲ್ವಾ. ನೋಡಿ, ಎಲ್ಲೂ ಸಿಗೋದಿಲ್ಲ ಇದು, ಮಲ್ಲೇಶ್ವರಂ ಬಿಟ್ರೆ ಗಾಂಧಿ ಬಜಾರಲ್ಲೇ ಸಿಗೋದು. ಸ್ವಲ್ಪ ಬೆಲೆ ಜಾಸ್ತಿ, ಏನಕ್ಕೆ ಅಂದ್ರೆ ಇದು ಫ್ರೆಶ್ ಆಗಿರುತ್ತಲ್ವಾ, ಹಾಗಾಗಿ ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ನೀವು ವರಲಕ್ಷ್ಮಿ ಹಬ್ಬಕ್ಕೆ ಬಂದು ತಗೊಳ್ಳಿ. ಇಲ್ಲಿ ಕೇದಿಗೆ ಇದೆ ನೋಡಿ. ಎಷ್ಟು ಇದು ಒಂದು ಕೇದಿಗೆ?
300.
ಒಂದಕ್ಕೆ 300 ರೂಪಾಯಿ ಹೇಳ್ತಾ ಇದ್ದಾರೆ. ಹಬ್ಬ ಮಾಡ್ಬೇಕು ಅಂತ ಹೇಳಿದ್ರೆ ತಗೋಬೇಕಾದ್ರೆ ವರಮಹಾಲಕ್ಷ್ಮಿ ಹಬ್ಬದಷ್ಟೊತ್ತಿಗೆ ಇರುತ್ತೆ, ಇನ್ನೊಂದು ವಾರ ಇರುತ್ತಲ್ವಾ ಇದು?
ಅವಾಗ ಬೇರೆ ಬರುತ್ತೆ. ಇವಾಗ ನಾಗರ ಪಂಚಮಿ ತೊಗೊಂಬನ್ನಿ.
ಹೌದಾ? ಓ, ನಾಗರ ಪಂಚಮಿ ಹಬ್ಬಕ್ಕೆ ಇದನ್ನ ಇಟ್ಟಿದ್ದಾರೆ. ಇದಕ್ಕೆ ಮಿಡಿ ನಾಗರಗೆ ಈ ಹೂವು ಬಹಳ ಇಷ್ಟ. ಈ ಹೂವಿನ ಪಕ್ಕ ಇದು ಮಿಡಿ ನಾಗರ ಹೂವುಗಳು ಇರುತ್ತೆ. ಒಂದಕ್ಕೆ 300 ರೂಪಾಯಿ ಹೇಳ್ತಾ ಇದ್ದಾರೆ. ಸಿಗದೆ ಇರುವಂತಹದ್ದು ಏನೂ ಇಲ್ಲ. ನಾನು ಗ್ರಂಥಿಗೆ ಅಂಗಡಿ ತೋರಿಸ್ತಾ ಇದ್ದೇನೆ ನಿಮ್ಗೆ. ಎಲೆ, ಕಾಯಿ, ಹೂಗಳು ಏನು ಬೇಕು ನೋಡಿ. ನೋಡಿ, ಪ್ಲಾಸ್ಟಿಕ್ನ ತಾವರೆ ಹೂಗಳು ನೋಡಿ.
ಪ್ಲಾಸ್ಟಿಕ್ ಅಲ್ಲ ಮೇಡಮ್, ರಬ್ಬರು.
ಹಾ, ರಬ್ಬರ್, ರಬ್ಬರ್ದಂತೆ, ಪ್ಲಾಸ್ಟಿಕ್ ಅಲ್ಲ ರಬ್ಬರ್ ಅಂತ ಹೇಳ್ತಾ ಇದ್ದಾರೆ.
ಪ್ಲಾಸ್ಟಿಕ್ ಅಲ್ಲ,
ಹಾ ನೋಡಿ, ರಬ್ಬರ್ ತಾವರೆ ಹೂಗಳು.
ವಾಷಬಲ್, ಡ್ಯೂರಬಲ್.
ಇದು ಎಷ್ಟಾಗುತ್ತೆ ಇದು ಒಂದಕ್ಕೆ?
ಚಿಕ್ಕದ 50, ದೊಡ್ಡದು 100.
ಚಿಕ್ಕದು 50, ದೊಡ್ಡದು 100 ಅಂತ ಹೇಳ್ತಾ ಇದ್ದಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಲಂಕಾರಕ್ಕೆ ಬಂದು ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಇನ್ನು ಬೇರೆ ಬೇರೆ ಕಲರ್ ಬರುತ್ತೆ ಹಬ್ಬಕ್ಕೆ. ನೋಡಿ ರಂಗೋಲಿಯ, ನಮ್ಗೆ ಬೇಕಾದಂತಹ ರಂಗೋಲಿಯನ್ನ ಹಾಕೋದಿಕ್ಕೆ ನೋಡಿ, ಕೃಷ್ಣನ ಪಾದ, ಸ್ವಸ್ತಿಕ್ಕು, ಇವನ್ನ ಬಳಸ್ಕೊಂಡು ರಂಗೋಲಿ ಹಾಕ್ಬೋದು. ಅಲಂಕಾರಕ್ಕೆ ತಾವರೆಯನ್ನ ಹಾಕ್ಬೋದು. ಇದು ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ, ಚಿಕ್ಕದು ಸ್ವಲ್ಪ ಕಡಿಮೆ ಇರುತ್ತೆ. ಮತ್ತೆ ನಾವು ಮುಖ್ಯವಾಗಿ ಬೇಕಾಗೋದು ಗ್ರಂಥಿಗೆ ಅಂಗಡಿ, ಇದು ಅಶ್ವಿನಿ ಸ್ಟೋರ್ಸ್ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಅಮ್ಮನವರಿಗೆ ನೀವು ಅಲಂಕಾರ ಮಾಡೋದಕ್ಕೆ ಬಹಳ ಚೆನ್ನಾಗಿದೆ. ಪ್ರಶಾಂತ್ ಆಚಾರ್ಯ ಬಂದ್ರು, ಕುಹು ಅಂತ ಹೇಳಿ ಆತ್ಮೀಯ ಸ್ವಾಗತ. ಅಮ್ಮನವ್ರಿಗೆ ಅಲಂಕಾರ ಮಾಡೋದು ಹಾಗಿದ್ರೆ ಖಂಡಿತ ತಗೊಳ್ಬಹುದು, ಬಹಳ ಚೆನ್ನಾಗಿದೆ. ನಮ್ಮ ಊರು ಬಂದ್ರು, ಆತ್ಮೀಯ ಸ್ವಾಗತ. ಹೇಗಿದ್ದೀರಿ ನಮ್ಮ ಊರು? ತಿಂಡಿ ಆಯ್ತಾ? ಕಾಫಿ ಆಯ್ತಾ? ಪ್ರಶಾಂತ್ ತಿಂಡಿ ಆಯ್ತಾ? ಸತೀಶ್ ಅವರೇ ಹೇಗಿದ್ದೀರಿ? ಶ್ರೀಕೃಷ್ಣ ಅಂತ ಹೇಳ್ತಿದ್ದಾರೆ, ಸೂಪರ್ ಅಂತಿದ್ದಾರೆ. ಹಾ, ನಮ್ಮ ಬೆಂಗಳೂರಿನ ಗಾಂಧಿ ಬಜಾರ್ ಮಾರುಕಟ್ಟೆಯನ್ನ ಒಂದು ಪ್ರದಕ್ಷಿಣೆ ಹಾಕ್ತಾ ಬಂದೆ. ಎಲ್ಲವೂ ಸಿಗುತ್ತೆ ಗಾಂಧಿ ಬಜಾರಲ್ಲಿ, ಸ್ವಲ್ಪ ಬೆಲೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ತೋರ್ಸೋಣ ಅಂತ ಹೇಳಿ ಬಂದೆ. ಬೇಕಾದಂತ ಎಲ್ಲ ತೋರಣಗಳಿರಬಹುದು, ಬತ್ತಿ ಇರಬಹುದು, ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇಲ್ಲಿ ಒಂದೆರಡು ಮೂರು ಅಂಗಡಿಗಳಿದೆ. ಅಶ್ವಿನಿ ಸ್ಟೋರ್ ಇರ್ಬೋದು, ಸತೀಶ್ ಸ್ಟೋರ್ ಇರ್ಬೋದು. ಇಲ್ಲಿ ಸಿಗದೇ ಇರತಕ್ಕಂತ ಯಾವುದೇ ಪದಾರ್ಥ ಇಲ್ಲ, ಪ್ರತಿಯೊಂದು ಸಿಗುತ್ತೆ. ಹಾಗಾಗಿ ಬಂದೆ. ನನಗೆ ಎಂತ ತಗೋತೀವಿ ಅತ್ತೆ? ಹಾ, ಏನ್ ಬೇಕು ಹೇಳಿ ಪ್ರಶಾಂತ್. ನೋಡಿ, ಹೋಳಿಗೆ ರೊಟ್ಟಿ ಬಳಸುವ ಒಂದು ಪೇಪರ್ ಸಹ ಸಿಗುತ್ತೆ, ವಾಷಬಲ್ ಪೇಪರ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅಶ್ವಿನಿ ಸ್ಟೋರ್ ಅಲ್ಲೇ.
ನೋಡಿ, ತೋರಣಗಳೆಲ್ಲ ಇದೆ. ಅಂದ್ರೆ ಎಲ್ಲ ಬಟ್ಟೆಯಿಂದ ಮಾಡಿರುವಂತಹದ್ದು ಇದೆ, ಪ್ಲಾಸ್ಟಿಕ್ದು ಇದೆ. ನಮ್ಮವರು ಆನಲ್ಲಿದ್ದಾರೆ. ಏನ್ ಬೇಕು ಪ್ರಶಾಂತ್ ನಿಮ್ಗೆ ಹೇಳಿ, ಏನ್ ಬೇಕು ಅಂತ ಹೇಳಿ. ಹಾ ಪ್ರಶಾಂತ್, ಗಾಂಧಿ ಬಜಾರ್ ಸರ್ಕಲ್ ಎಲ್ಲ ಸ್ವೀಟ್ಸ್ ಪ್ರತಿಯೊಂದು ಇಲ್ಲಿ ಸಿಗುತ್ತೆ ಸರ್ಕಲ್ ಅಲ್ಲಿ. ನೋಡಿ, ಅಂಜೂರದ ಹಣ್ಣಿದೆ. ಹಾ ಪ್ರಶಾಂತ್ಗೆ ಏನ್ ಬೇಕು? ಏನು ಬೇಡ, ಹೀಗೆ ಇರುತ್ತೆ ಯಾವಾಗ್ಲೂ. ನೋಡಿ, ನೀವು ಕೇಳಿದ ತಕ್ಷಣ ರೆಡ್ ರೋಸ್ ಬಂದ್ಬಿಡ್ತು. ಇದು ಬಟ್ಟೆನಲ್ಲಿ ಮಾಡಿದ್ದಾರೆ, ಕೈಯಲ್ಲೇ ಮಾಡಿದಂತಹ ಇದು ರೆಡ್ ರೋಸು. ನನಗೂ ಬರುತ್ತೆ ಇದು ಮಾಡೋದಿಕ್ಕೆ. ಇರ್ಲಿ Prashanth, thank you so much. World ಎಲ್ಲಿ ಇದು? ಇದು ಬೆಂಗಳೂರಿನ ಗಾಂಧಿ ಬಜಾರ್ ಸರ್ಕಲ್. ಹಾ, ಇದು ವೆಲ್ವೆಟ್ ಶೀಟ್ ಅಲ್ಲಿ ಮಾಡಿರೋದು. ನನಗೂ ಬರುತ್ತೆ ಪ್ರಶಾಂತ್ ಇದು ಮಾಡೋದಿಕ್ಕೆ, ನಾನು ಕಲ್ತಿದ್ದೇನೆ. ಬೇರೆ ಬೇರೆ ಹೂಗಳನ್ನು ಮಾಡೋ ಟ್ರೈನಿಂಗ್ ತಗೊಂಡಿದ್ದೆ. ಇದು ಬಟ್ಟೆನಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ಬಾಗಿನ ರೇಟ್ ಎಷ್ಟು ಅಮ್ಮ ಅಲ್ಲಿ ಅಂತಿದ್ದಾರೆ. ವೆಜ್ ರುಚಿ. ಹಾ, ತುಂಬಾ ಬೆಲೆ ಇರುತ್ತೆ ಬಾಗಿನ ರೇಟ್. ಹೌದಾ? ಹಾ, ನಿಮ್ಗೆ ಏನ್ ಬೇಕು ಹೇಳಿ ಪ್ರಶಾಂತ್, ತಗೊಳ್ಳೋಣಂತೆ. ವರ್ಲ್ಡ್ ಅವರು ಇದಾರೆ, ಆತ್ಮೀಯ ಸ್ವಾಗತ. ನಮ್ಮ ಕಡೆ ಮೇಲೆ ಇಲ್ಲ ಚಾನ್ಸಸ್, ಮಂಗಳೂರಲ್ಲಿ ಜೋರು ಮಳೆ. ಹೌದಾ? ವಾವ್, ಸೂಪರ್ ಅಂತಿದೆ. ಪುಷ್ಪ ಪ್ರಸಾದ್ ಬಂದ್ರು. ಹಾ, ಯಾರೆಲ್ಲ ಗಾಂಧಿ ಬಜಾರ್ಗೆ ಭೇಟಿ ಕೊಡ್ಬೇಕು ಅಂತ ಆಸೆ ಇರುತ್ತೆ, ನೀವು ಏನು ಸಾಮಾನ್ ತಗೊಳ್ಳೋದ್ ಬೇಡ, ಬೆಲೆ ಜಾಸ್ತಿ ಇದ್ರೆ ಒಮ್ಮೆ ಬಂದು ಹಾಗೆ ನೋಡ್ಕೊಂಡು ಹೋಗಿ, ಸಾಧ್ಯವಾದ್ರೆ ಒಂದು ವಿಡಿಯೋ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಗಾಂಧಿ ಬಜಾರ್ ನೋಡಕ್ಕೆ ಚಂದ. ಇನ್ನು ಹಬ್ಬ ಹತ್ರ ಆದಾಗಾದಾಗ ಇನ್ನೂ ತುಂಬಾ ಚಂದ ಇರುತ್ತೆ ಗಾಂಧಿ ಬಜಾರು. ನೋಡಿ, ದೇವಿ ಅಲಂಕಾರಕ್ಕೆ ಬಳಸ್ತಕ್ಕಂತ ಎಲ್ಲ ಸಾಮಾನುಗಳಿದೆ. ಇದು ಬಾಗಿನ ಸಾಮಾನು ಇದೆಯಾ? ರೇಟ್ ಎಷ್ಟು ಅಂತ ಕೇಳ್ತಿದ್ದಾರೆ.
15 ರೂಪಾಯಿ ಇದೆ, 40 ರೂಪಾಯಿ ಇದೆ ಅಮ್ಮ.
ನೋಡಿ, 15 ರೂಪಾಯಿ ಮತ್ತೆ 40 ರೂಪಾಯಿ ಇದೆಯಂತೆ ಬಾಗಿನದ ಸಾಮಾನು. ರುಚಿಯವರೇ, ಇದು ಚಿಕ್ಕಪೇಟೆ ನಿಯರಾ? ಚಿಕ್ಕಪೇಟೆಗೆ ಹತ್ರ ಆಗುತ್ತಾ ಇದು? ಇಲ್ಲ, ಸ್ವಲ್ಪ ದೂರ ಇದೆ. ಚಿಕ್ಕಪೇಟೆಗೆ 10 ನಿಮಿಷ ಬಂದೆ. ಹೌದಾ? ಹಾ, 5ನೇ ಲೈಕ್ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವು ಮಹಾಲಕ್ಷ್ಮಿಗೆ ಬೇಕಾದಂತ ಎಲ್ಲ ಸಾಮಾನುಗಳು ಸಹ ಇಲ್ಲಿ ಸಿಗುತ್ತೆ. ಬಂದು ತಗೊಳ್ಬೋದು. ನೋಡಿ, ಮುಖದ ಓಕೆ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಬಗೆ ಬಗೆಯ ಬಣ್ಣದ ಸಾಮಾನುಗಳು, ದೇವಿಗೆ ಅಲಂಕಾರ ಮಾಡುವಂತ ಪ್ರತಿಯೊಂದು ಇಲ್ಲಿ ಇರುತ್ತೆ. ಪುರಿ ಅಂಗಡಿ ಸಹ ಇದೆ. ನಿಮ್ಗೆ ಬೇಕಾದ್ರೆ ಎಷ್ಟು ವೆರೈಟಿ ಪುರಿ ಬೇಕೋ ನಿಮ್ಗೆ ಅಷ್ಟು ವೆರೈಟಿ ಪುರಿ ಸಿಗುತ್ತೆ ಇಲ್ಲಿ. ಎಷ್ಟು ವೆರೈಟಿ ಪುರಿ ಇದೆ ಇಲ್ಲಿ ನಿಮ್ಮಲ್ಲಿ ಇವ್ರೆ? 7 ವೆರೈಟಿ ಇದೆ ಅಂತೆ ನೋಡಿ ಇಲ್ಲಿ ಇದೆ. ಹಬ್ಬಕ್ಕೆ ನಾವು ಶಿವರಾತ್ರಿಗೆ ಬಂದು ಇಲ್ಲೇ ತಗೊಳ್ಳೋದು ತುಂಬಾ ವರ್ಷಗಳಿಂದ. ಪೇಪರ್ ಅವಲಕ್ಕಿಲೇ 2-3 ತರ ಇದೆ. ಗಟ್ಟಿ ಅವಲಕ್ಕಿ ಇದೆ, ಪೇಪರ್ ಅವಲಕ್ಕಿ 2 ತರ ಬರುತ್ತೆ. ಇಲ್ಲಿ ಒಂದಿಟ್ಟಿದ್ದಾರೆ ಇವರು. ಮೈಸೂರು, ಬೆಂಗಳೂರು, ಆತರ ಬೇರೆ ಬೇರೆ ಅವಲಕ್ಕಿ ಆಗ್ಬೋದು ಮತ್ತೆ ಪುರಿ ಆಗ್ಬೋದು ಸಿಗುತ್ತೆ. ಅದಲ್ಲದೆ ಬೇರೆ ಬೇರೆ ತಿನಿಸುಗಳು ಸಹ ಇಲ್ಲಿ ಸಿಗುತ್ತೆ. ಇವ್ರ ಹೆಸರು ಏನೋ ಹೇಳಿದ್ರು. ಅಂಗಡಿ ಹೆಸರೇನು? ಅಂಗಡಿ ಹೆಸರು ಇವ್ರ ಅಂಗಡಿ ಹೆಸರೇನು? ಅದು ಸೇವಾರಾಜ ಅಂತ ಹೇಳಿ, ಸೆಲ್ವರಾಜ್ ಅಂತ ಹೇಳಿ ಇದು ಅಂಗಡಿ ಹೆಸರು. ಬಂದು ನೋಡಿ ತೋರಿಸ್ತಾ ಇದ್ದೇನೆ. ಹುರಿದಂತ ಕಡಲೆ ಬೀಜ ಸಹ ಸಿಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಬಂದು ತಗೊಳ್ಳಿ, ಬೇಕಾದಷ್ಟು ಇದೆ. ನೋಡಿ ಪುರಿ ಅಂಗಡಿ ಇದು. ಬಗೆ ಬಗೆಯ ವೆರೈಟಿಯ ವಿಧದ ಇಲ್ಲಿ ಪುರಿ ಸಿಗುತ್ತೆ. ನಮ್ ಬಹಳ ವರ್ಷಗಳಿಂದ ಇದು ಇದೆ. ಇದು ಇಲ್ಲಿ ಅಪ್ಪು ಬಂದ್ರು, ಆತ್ಮೀಯ ಸ್ವಾಗತ ಅಪ್ಪು. ಪುಷ್ಪ ಪ್ರಸಾದ್ ವೆಜ್ ರುಚಿ ಚಾನಲ್ ಇದಾರೆ. ನೋಡಿ ನಿಮ್ಗೆ ಏನೇನ್ ಬೇಕು ಅದೆಲ್ಲ ಸಿಗುತ್ತೆ. ಆದ್ರೆ ಬೆಲೆ ಜಾಸ್ತಿ ಅಂತೂ ನಿಜ. ಅಪ್ಪು ಹೇಗಿದ್ದೀರಿ? ನಾನು ನೋಡಿ ಸರ್, ಈ ಹಬ್ಬ ಇನ್ನು ಎಷ್ಟೋ ದೂರ ಇದೆ ಅಲ್ವಾ? ಆಗ್ಲೇ ಎಷ್ಟು ಜನ ಇದಾರೆ ನೋಡಿ, ಎಷ್ಟು ಜನಸಂಖ್ಯೆ ಇದೆ. ಈಗ್ಲೇ ಇನ್ನು ಎಷ್ಟೊಂದ್ ದಿನ ಹಬ್ಬ ಇದ್ರೂನು ಅಷ್ಟು ಜನ ಇದಾರೆ. ತರಕಾರಿ ಬೇಕಾ ನಿಮ್ಗೆ? ತರಕಾರಿ ಅಥವಾ ಹೋಟೆಲ್ಗಳು ಬೇಕಾ? ವಿದ್ಯಾರ್ಥಿ ಭವನ್ ಇದೆ. ದೋಸೆಗೆ ಹೆಸರುವಾಸಿಯಾದಂಥ ವಿದ್ಯಾರ್ಥಿ ಭವನ್ ಇದೆ. ದೇಶ ವಿದೇಶಗಳಿಂದ ಬಂದು ಇಲ್ಲಿ ವಿದ್ಯಾರ್ಥಿ ಭವನಲ್ಲಿ ದೋಸೆಯನ್ನು ಸವಿತಾರೆ. ಆಗ್ಲೇ ತೋರಿಸ್ದೆ ಅದನ್ನ. ಇದು ಮುಖ್ಯವಾದಂತಹ ಒಂದು ಸರ್ಕಲ್, ಇದು ಗಾಂಧಿ ಬಜಾರ್ ಸರ್ಕಲ್ ಅಂತ ಕರಿತೇವೆ. ಗ್ರಂಥಿಗೆ ಅಂಗಡಿ ಬಹಳಷ್ಟು ಇದೆ ಇಲ್ಲಿ. ಒಂದೆರಡು ಮೂರು ಗ್ರಂಥಿಗೆ ಅಂಗಡಿ ಇದೆ. ಇಲ್ಲದೆ ಇರುವಂತ ಪದಾರ್ಥಗಳೇ ಇಲ್ಲ. ತಾವೆಲ್ರು ಬಂದು ಇಲ್ಲಿ ಹೂವು, ಹಣ್ಣು, ಎಲೆದೇ ವಿಭಾಗ, ಹೂವಿನ ವಿಭಾಗಗಳು, ಬಟ್ಟೆ ವಿಭಾಗಗಳು ಎಲ್ಲ ಇದೆ. ನೀವು ಬಂದು ತಗೊಳ್ಬಹುದು ಅಲ್ವಾ? ನೋಡಿ ಪೀಠ ನೋಡಿ ಎಷ್ಟು ಚೆನ್ನಾಗಿದೆ. ಆ ದೇವಿಗೆ ಕೆಳಗಡೆ ನೀವು ಏನ್ ಪೀಠ ಇಡ್ತೀರಲ್ವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಮತ್ತೆ ಸರಿತಾ ಫೋನ್, ಹಾ ಫೋನ್ ಹುಷಾರು ಸರಿತಾ. ಹಾ ಬಂದೆ, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ಎಲ್ರು ಯಾರಾದ್ರೂ ಬರೋ ಹಾಗಿದ್ರೆ ಬಂದು ತಗೊಳ್ಳಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೀಠಗಳೆಲ್ಲ ಸಿಗ್ತಾ ಇದೆ. ಇದು ಎಷ್ಟು ಇರ್ಬೋದು ಅಂದಾಜು ಬೆಲೆ? ಇದು ಅಂದಾಜು ಬೆಲೆ ಎಷ್ಟು?
ಇವ್ರೆ, ಇದು ಬೆಲೆ ಎಷ್ಟಿರ್ಬೋದು?
350.
350, 350ಅಂತೆ. ಅದಕ್ಕಿಂತ ಕೆಳಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಏನಿಲ್ಲ ಅಂತಾನೆ ಕೇಳಬಹುದು. ಬಾಳೆ ದಿಂಡನ್ನ ಹಾಕಿದ್ದಾರೆ ನೋಡಿ, ಇಲ್ಲಿ ಬಾಳೆ ದಿಂಡ ಹಾಕಿದ್ದಾರೆ, ಬಾಳೆಗೊನೆಯನ್ನು ಹಾಕಿದ್ದಾರೆ, ಹೇಗ್ ಹಾಕ್ಬೇಕು ಅಂತ ಹೇಳಿ. ಚೆನ್ನಾಗಿದೆ. ಹೌದು ಹಾ ಹೌದು ಪುಷ್ಪ, ಇದು ಬೆಲೆ ಜಾಸ್ತಿ ಮಾರ್ಕೆಟ್ಗೆ ಹೋಲಿಸಿದ್ರೆ ಇದು ಇಲ್ಲಿ ಬೆಲೆ ಜಾಸ್ತಿ. ಅಲ್ಲಿ ಹೋಗಕ್ ಆಗದೆ ಇರೋರು ಇಲ್ಲಿ ಬರ್ಬೋದು. SK production ಬಂದ್ರು. ಯಾವ ಊರು ಇದು ಅಂತಿದ್ದಾರೆ, ಇದು ಬೆಂಗಳೂರು. ಒಂದಕ್ಕೆ 300. ಹಾ ಹೌದು ಹೌದು ಸರಿತಾ, 50. ಹಾಗಾಗಿ ನಿಮ್ಗೆ ಪರಿಚಯ ಮಾಡ್ಕೊಳ್ಳೋಣ, ಎಲ್ರು ಮಾರ್ಕೆಟ್ ಹೋಗ್ತಿರಲ್ಲ ಸಾಮಾನ್ಯವಾಗಿ, ಹಾಗಾಗಿ ನಾನು ಪರಿಚಯ ಮಾಡ್ಕೊಳ್ಳೋಣ ಅಂತ ಬಂದೆ. ಹಾರಗಳಿಗೆ ನೋಡಿ ಹಿಂದ್ಗಡೆ ಪ್ರಭಾವಳಿ ಎಲ್ಲ ಇದೆ. ನಿಮ್ಗೆ ಏನು ಬೇಕೋ ಎಲ್ಲವನ್ನು ನಾವು ತಗೊಳ್ಬಹುದು. ಬೆಲೆ ಮಾತ್ರ ನೀವು ಕೇಳಲೇಬೇಡಿ, ಬಹಳಷ್ಟು ಜಾಸ್ತಿ ಇರುತ್ತೆ. ಒಂದಕ್ಕೆ ಹಾ ಹೌದು, SK production ಅವರು, ಆತ್ಮೀಯ ಸ್ವಾಗತ SK ಅವರೇ. ಎಲ್ರದು ಊಟ ಆಯ್ತಾ, ತಿಂಡಿ ಆಯ್ತಾ? ಕಡಿಮೆ ಆಯ್ತು. ಹೌದು. ಇಷ್ಟೊತ್ತು ಭಾಗವಹಿಸಿದ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದ. ನಾನು ಪರ್ಚೇಸ್ಗೋಸ್ಕರನೇ ಬಂದೆ ಇಲ್ಲಿ. ಒಂದ್ ಸ್ವಲ್ಪ ಹೊತ್ತು ನಿಮ್ಗೆಲ್ರಿಗೂ ಗಾಂಧಿ ಬಜಾರ್ನ ಪರಿಚಯ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಅಂಜೂರದ ಹಣ್ಣು ಹಿಂದೆ ಕಾಣ್ತಾ ಇದೆಯಲ್ಲ, ಅಂಜೂರದ ಹಣ್ಣು ಮತ್ತೆ ಡ್ರ್ಯಾಗನ್ ಫ್ರೂಟ್ ಕಾಣ್ತಾ ಇದೆ ಅಲ್ಲಿ.
எப்படியும் நம்ம நவராத்திரி.
ಇಷ್ಟೊತ್ತು ಭಾಗವಹಿಸಿದ ನಿಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಎಲ್ರಿಗೂ ಅಡ್ವಾನ್ಸ್ ಆಗಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯ. ಹಬ್ಬಕ್ಕೋಸ್ಕರನೇ ಬೇಕಾದ ಪದಾರ್ಥಗಳನ್ನ ತಗೊಳ್ಬೇಕು ಅಂತ ಹೇಳಿ ನಾನು ಗಾಂಧಿ ಬಜಾರ್ ಸರ್ಕಲ್ಗೆ ಬಂದಿದ್ದೇನೆ. ಇಷ್ಟೊತ್ತು ಭಾಗವಹಿಸಿದ ನಿಮಗೆ ತುಂಬ ಹೃದಯದ ಧನ್ಯವಾದ. ಸಾಧ್ಯವಾದರೆ ಬನ್ನಿ ಮಾರ್ಕೆಟ್ಗೆ, ನಿಮ್ಗೆ ಬೇಕಾದಂತಹ ಪದಾರ್ಥಗಳನ್ನ ತಗೊಳ್ಳಿ. ಆಮೇಲೆ ಹೆಸರಾಂತ ವಿದ್ಯಾರ್ಥಿ ಭವನ್ನಲ್ಲಿ ದೋಸೆಯನ್ನ ಸವಿರಿ. ಹಾಗೆ ಒಂದು ಸುತ್ತು ನೋಡ್ಕೊಂಡು ಹೋಗಿ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನ್ ಮಾಡಬಹುದು ಅಂತ ಹೇಳಿ ಒಂದು ಐಡಿಯಾ ಬರುತ್ತೆ. ನೀವೇನು ತಗೊಳ್ದಿದ್ರು ಪರವಾಗಿಲ್ಲ, ಒಮ್ಮೆ ಬಂದು ಭೇಟಿ ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಲೈವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತುಂಬ ಹೃದಯದ ಧನ್ಯವಾದ ನಿಮ್ಮೆಲ್ಲರಿಗೂ. ಹೋಗಿ ಬರುವೆ, ನಮಸ್ಕಾರ.